ಬೈಬಲ್ ಮೂಲ ರಚನೆ ಮತ್ತು ಮಹತ್ವ. ಬೈಬಲ್ ಹೇಗೆ ಬಂತು? ಯಾರು ಬರೆದರು? ಬೈಬಲ್ ಅಂದ್ರೆ ಏನು? ಬೈಬಲ್ ಕ್ರೈಸ್ತರ ಪವಿತ್ರ ಗ್ರಂಥವಾಗಿದೆ. ಇದು ಅನೇಕ ಪುಸ್ತಕಗಳ ಸಂಗ್ರಹವಾಗಿದೆ. ಬೈಬಲ್ ಎಂಬ ಪದವು ಗ್ರೀಕ್ ಮತ್ತು ಲ್ಯಾಟಿನ್ ಭಾಷೆಗಳಿಂದ ಬಂದಿದ್ದು, ಪುಸ್ತಕಗಳು ಅಥವಾ ಪುಸ್ತಕಗಳ ಸಂಗ್ರಹ ಎಂದರ್ಥ. ಬೈಬಲ್ ಅಂದ್ರೆ ಏನು? ಬೈಬಲ್ ಅನ್ನು ಕ್ರೈಸ್ತರು ದೇವರ ವಾಕ್ಯ ಎಂದು ನಂಬುತ್ತಾರೆ. ಇದು ಮಾನವ ಕುಲಕ್ಕೆ ದೇವರ ಸಂದೇಶಗಳನ್ನು ಒಳಗೊಂಡಿದೆ ಎಂದು ಅವರು ತಿಳಿಯುತ್ತಾರೆ. ಇದು ಹಳೆಯ ಒಡಂಬಡಿಕೆ ಓಲ್ಡ್ ಟೆಸ್ಟಮೆಂಟ್ ಮತ್ತು ಹೊಸ ಒಡಂಬಡಿಕೆ ನ್ಯೂ ಟೆಸ್ಟಮೆಂಟ್ ಎಂಬ ಎರಡು ಪ್ರಮುಖ ಭಾಗಗಳನ್ನು ಒಳಗೊಂಡಿದೆ. ಹಳೆಯ ಒಡಂಬಡಿಕೆ ಇದು ಪ್ರಪಂಚದ ಸೃಷ್ಟಿ, ಮಾನವ ಕುಲದ ಆರಂಭಿಕ ಇತಿಹಾಸ, ಇಸ್ರಾಯೇಲ್ ಜನರ ಕತೆ, ನಿಯಮಗಳು, ಪ್ರವಾದನೆಗಳು ಮತ್ತು ಯೇಸು ಕ್ರಿಸ್ತನ ಆಗಮನದ ಬಗ್ಗೆ ತಿಳಿಸುತ್ತದೆ. ಹೊಸ ಒಡಂಬಡಿಕೆ ಇದು ಯೇಸು ಕ್ರಿಸ್ತನ ಜೀವನ, ಬೋಧನೆಗಳು ಮತ್ತು ಮರಣ, ಪುನರುತ್ಥಾನ ಮತ್ತು ಕ್ರೈಸ್ತ ಧರ್ಮದ ಆರಂಭಿಕ ಹರಡುವಿಕೆಯ ಬಗ್ಗೆ ವಿವರಿಸುತ್ತದೆ. ಬೈಬಲ್ ಹೇಗೆ ಬಂತು ಮತ್ತು ಯಾರು ಬರೆದರು? ಬೈಬಲ್ ಒಂದೇ ಸಮಯದಲ್ಲಿ ಒಂದೇ ವ್ಯಕ್ತಿಯಿಂದ ಬರೆಯಲ್ಪಟ್ಟ ಗ್ರಂಥವಲ್ಲ. ಇದು ಸುಮಾರು 1600 ವರ್ಷಗಳ ಅವಧಿಯಲ್ಲಿ 40ಕ್ಕೂ ಹೆಚ್ಚು ಬರಹಗಾರರಿಂದ ಬರೆಯಲ್ಪಟ್ಟಿದೆ. ಈ ಬರಹಗಾರರು ಬೇರೆ ಬೇರೆ ಹಿನ್ನೆಲೆಯವರಾಗಿದ್ದರು. ಉದಾಹರಣೆಗೆ ರೈತರು, ಬೆಸ್ತರರು, ಕುರುಬರು, ಪ್ರವಾದಿಗಳು, ನ್ಯಾಯಾಧೀಶರು, ರಾಜರು ಮತ್ತು ವೈದ್ಯರು ಸಹ ಇದ್ದರು. ಕ್ರೈಸ್ತರ ನಂಬಿಕೆಯ ಪ್ರಕಾರ ಈ ಎಲ್ಲ ಬರಹಗಾರರು ದೈವಿಕ ಪ್ರೇರಣೆಯಿಂದ, ಅಂದರೆ ಪವಿತ್ರಾತ್ಮದ ಪ್ರಭಾವದಿಂದ ಬರೆದರು. ಹಾಗಾಗಿ ಬೈಬಲ್ ಅನ್ನು ಮನುಷ್ಯರು ಬರೆದಿದ್ದರೂ ಅದರ ಹಿಂದಿನ ಪ್ರೇರಣೆ ದೇವರು ಎಂದು ನಂಬಲಾಗಿದೆ. ಪವಿತ್ರ ಗ್ರಂಥದಲ್ಲಿರುವ ಎಲ್ಲ ಮಾತುಗಳನ್ನು ದೇವರೇ ಕೊಟ್ಟಿದ್ದು ಎಂದು 2 ತಿಮೊಥೆ 3:16 ಹೇಳುತ್ತದೆ. ಬೈಬಲ್ ಆರಂಭದಲ್ಲಿ ಜನರ ಬಾಯಿಂದ ಬಾಯಿಗೆ ಪ್ರಸಾರವಾಗುತ್ತಿತ್ತು. ನಂತರ ಲಿಪಿಗಳು ಬಳಕೆಗೆ ಬಂದಂತೆ ಈ ವಾಕ್ಯಗಳನ್ನು ಕಲ್ಲು, ಮೇಣ, ಜೇಡಿಮಣ್ಣಿನ ಫಲಕಗಳ ಮೇಲೆ ಬರೆದಿರಿಸತೊಡಗಿದರು. ನಂತರ ಪಾಪಿರಸ್ ಗಿಡದಿಂದ ತಯಾರಿಸಿದ ಕಾಗದ ಮತ್ತು ಕುರಿ, ಮೇಕೆ, ಹಸುವಿನ ಚರ್ಮದ ಹಾಳೆಗಳ ಮೇಲೆ ಬರೆಯಲು ಆರಂಭಿಸಿದರು. ಮೋಶೆ, ದಾನಿಯೇಲ, ಪೌಲ, ಮತ್ತಾಯ, ಯೋಹಾನ ಇವರು ಬೈಬಲ್ನ ಕೆಲವು ಪ್ರಮುಖ ಬರಹಗಾರರಲ್ಲಿ ಸೇರಿದ್ದಾರೆ. ಹಳೆಯ ಒಡಂಬಡಿಕೆಯು ಮುಖ್ಯವಾಗಿ ಹಿಬ್ರೂ ಮತ್ತು ಅರಾಮಿಕ್ ಭಾಷೆಗಳಲ್ಲಿ ಬರೆಯಲ್ಪಟ್ಟರೆ, ಹೊಸ ಒಡಂಬಡಿಕೆಯು ಗ್ರೀಕ್ ಭಾಷೆಯಲ್ಲಿ ಬರೆಯಲ್ಪಟ್ಟಿತು. ಕಾಲಾಂತರದಲ್ಲಿ ಬೈಬಲ್ ಅನ್ನು ವಿಶ್ವದಾದ್ಯಂತ ಅನೇಕ ಭಾಷೆಗಳಿಗೆ ಅನುವಾದಿಸಲಾಗಿದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಬೈಬಲ್ ಕ್ರೈಸ್ತರ ಪವಿತ್ರ ಗ್ರಂಥವಾಗಿದ್ದು, ದೇವರ ದೈವಿಕ ಪ್ರೇರಣೆಯಿಂದ ಅನೇಕ ಮನುಷ್ಯರಿಂದ ವಿವಿಧ ಕಾಲಘಟ್ಟಗಳಲ್ಲಿ ಬರೆಯಲ್ಪಟ್ಟ ಪುಸ್ತಕಗಳ ಸಂಗ್ರಹವಾಗಿದೆ. ಹೇಗೆ ಅನಿಸಿತು ಕಮೆಂಟ್ ಮಾಡಿ.